ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹೈದ್ರಾಬಾದ್ ಮೊಟ್ಟೆ ಕರಿ ಮಾಡೋಣ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಈಗ ನೋಡ್ಕೊಳ್ಳೋಣ ಬನ್ನಿ. ಮಾಡುವ ರೀತಿಯಾಗಿ ನೋಡೋಣ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, 10 ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ಕರಿಬೇವು ಬೇಕಾಗುತ್ತೆ, ಸೋಂಪು, ಒಂದು ಏಲಕ್ಕಿ, 4 ಲವಂಗ, ಒಂದು ಪೀಸ್ ಚಕ್ಕೆ, ಒಂದು ಚಕ್ರ ಮೊಗ್ಗು, 2 ಪಲಾವ್ ಎಲೆ, ಕಸೂರಿ ಮೇಥಿ, ಮನೇಲೇ ಮಾಡಿರೋ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಧನಿಯಾ ಪುಡಿ ಬೇಕಾಗುತ್ತೆ. 5 ಈರುಳ್ಳಿ, 5 ಈರುಳ್ಳಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ, 8 ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಪೀಸ್ ಶುಂಠಿ, 12 ಪೀಸು ಗೋಡಂಬಿ, ಸೋಂಪು, ಕಾಳು ಮೆಣಸು, ಒಂದು ಚಕ್ಕೆ ಬೇಕಾಗುತ್ತೆ. ಇದೆಲ್ಲ ಮಾಡೋಕ್ಕೆ ಎಣ್ಣೆ. ಈಗ ಒಂದು ಜಾರ್ ತೊಗೊಳ್ಳಿ. ಜಾರ್ ತೊಗೊಂಡು ಇದೆಲ್ಲ ಪ್ಲೇನ್ ಪೇಸ್ಟಾಗಿ ಮಾಡ್ಕೊಳ್ಳಿ ಫ್ರೆಂಡ್. ಪ್ಲೇನ್ ಪೇಸ್ಟಾಗಿ ಮಾಡ್ಕೊಳ್ಳಿ. ಇದಕ್ಕೇ ಪುದೀನ ಕೊತ್ತಂಬರಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಒಂದೊಂದು ಮುಷ್ಟಿ ಆಗೋಷ್ಟು ನಾನು ತೊಳೆದಿಟ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅಷ್ಟು ಪುದೀನ ಕೊತ್ತಂಬರಿ ತೊಗೊಳ್ಳಿ. ಇದಕ್ಕೆ ಟೊಮೆಟೊ ಇನ್ನು ನಾನು ಇಲ್ಲಿ ಹಾಕ್ತಾಯಿಲ್ಲ, ಟೊಮೆಟೊ ಬೇಡ ಇದು, ಯಾಕಂದರೆ ಗ್ರೀನ್ ಕಲರ್ ಗ್ರೇವಿ ಬರುತ್ತೆ, ಟೊಮೆಟೊ ಹಾಕೋದು ಬೇಡ ಇಲ್ಲಿ. ನೋಡಿ, ಈ ಥರ ಪೇಂಟ್ ವೇಸ್ಟ್ ಮಾಡ್ಕೊಳ್ಳಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ನಾನು ಗ್ಯಾಸ್ ಮೇಲೆ. ಗ್ಯಾಸ್ ಹಚ್ಕೊಳ್ಳೋಣ. ಈಗ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಆಗಲಿ ಬಾಣಲಿ. ಬಿಸಿ ಆಗಿದ ತಕ್ಷಣ 2 ದೊಡ್ಡ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಈ ಗ್ರೇವಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆನೂ ಊಟ ಮಾಡ್ಬೋದು, ಅನ್ನಕ್ಕೂ ಚೆನ್ನಾಗಿ, ರೈಸ್ಗೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ. ನೋಡಿ, ಇವಾಗ ನಾನೆಲ್ಲ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ, 2 ಪಲಾವ್ ಎಲೆ, ಕರಿಬೇವು, ಒಂದು ಏಲಕ್ಕಿ, ಸೋಂಪು, ಇದೆಲ್ಲ 2 ನಿಮಿಷ ಫ್ಲೇವರೆಲ್ಲ ಬಿಡಬೇಕು ಎಣ್ಣೆಲಿ. ಆ ಥರ 2 ನಿಮಿಷ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿರೋ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇನ್ನೊಂದು ಕಡಾಯಿಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅರಿಶಿನ ಹಾಕ್ಕೊಂಡೆ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಇದು ಅಚ್ಚ ಖಾರದ ಪುಡಿ ಅಂದರೆ ನೋಡಿ ಈ ಥರ ಹಾಕ್ಕೊಂಡು ಈ ಟೈಮ್ ಇದು ಇಟ್ಬಿಡಿ. ಒಂದು 5 ನಿಮಿಷ ಫ್ರೈ ಆಗಲಿ ಮೊಟ್ಟೆ. ಆ ಕಡೆ ಈ ಕಡೆ ನೋಡಿ ಖಾರ ಇದು ಹಾಕ್ಕೊತಾ ಇದ್ದೀನಿ, ರುಬ್ಬಿರೋ ಮಿಶ್ರಣ ಹಾಕ್ಕೊತಾ ಇದ್ದೀನಿ. ಇದೊಂದು 10 ನಿಮಿಷ ಬಿಟ್ಬಿಡಿ ಫ್ರೆಂಡ್ಸ್. ಮಧ್ಯಮ ಉರಿಲಿ ಬಿಟ್ಬಿಟ್ಟು ಈ ಮಸಾಲೆ ವಾಸನೆ ಎಲ್ಲ ಹೋಗಿ ಗ್ರೇವಿಲಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಬಿಟ್ಬಿಡಿ. ಇದನ್ನು ಚೆನ್ನಾಗಿ ಸ್ಪೂನ್ ಸಹಾಯದಿಂದ ತಿರುಗುತ್ತಾನೆ ಇರಿ. ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಯಾಕಂದರೆ ಗೋಡಂಬಿ ಈರುಳ್ಳಿ ಎಲ್ಲ ನಾವು ಹಸಿದು ಹಾಕಿದ್ದಿಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ತಿರುಗುತ್ತಾ ಇರಿ. ನೋಡಿ, ಚೆನ್ನಾಗಿ ಈ ಕಡೆ ಮೊಟ್ಟೆ ಫ್ರೈ ಆಗಿದೆ. ಈ ಥರ ಕ್ರಿಸ್ಪಿ ಆಗೋ ಥರ ಸ್ಲೋ ಉರಿಲಿ ಮೊಟ್ಟೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಮೊಟ್ಟೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. 10 ನಿಮಿಷ ಆಯಿತು, ಗ್ರೇವಿ ಇದಾಯಿತು, ಕುಕ್ ಆಯಿತು. ಈ ಗ್ರೇವಿ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ಎಲ್ಲಕ್ಕೂ ಅನುಕೂಲತೆ, ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿಂತಾರೆ ಈ ಗ್ರೇವಿನ. ಒಂದ್ಸಲ ಟ್ರೈ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಗರಂ ಮಸಾಲೆ ಎಲ್ಲ ಏನೂ ಹಾಕ್ಕೊಂಡಿಲ್ಲ. ಫಸ್ಟಿಗೆ ಮನೇಲಿ ಮಾಡಿರೋ ಗರಂ ಮಸಾಲೆನೇ ಬಳಸೋದು ನಾನು, ಬೇರೆ ಅಂಗಡಿದು ಬೇಡ ಫ್ರೆಂಡ್. ಮನೇಲೇ ಮಾಡ್ಕೊಂಡಿದ್ದೀನಿ ಸಿಂಪಲಾಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಿಸಿ ಬಿಸಿ ಮೊಟ್ಟೆ ಕರಿ ರೆಡಿ ಫ್ರೆಂಡ್ಸ್.